ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಆಧುನೀಕರಣದ ನೆಪದಲ್ಲಿ ಅಮೂಲ್ಯವಾದ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ. ಅಲ್ಲದೆ ಕಾಡಾನೆಗಳ ಹಾವಳಿಯ ನಿಯಂತ್ರಣಕ್ಕೆ ಆನೆ ಕಾರಿಡಾರ್ ನಿರ್ಮಾಣ ಪ್ರಗತಿಯಲ್ಲಿ ಇದೆ ಅಂತ Karnataka ಸರ್ಕಾರದ ಅರಣ್ಯ ಮತ್ತು ಜೈವಿಕ ಹಾಗೂ ಪರಿಸರ ಖಾತೆ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ತಾಲೂಕಿನ ಬಿಕ್ಕೋಡು ಸಮೀಪದ ಮುಚ್ಚಿನ ಮನೆಯ ನೂತನ ದೇಗುಲದ ಪ್ರತಿಷ್ಠಾಪನಾ ಪ್ರಥಮ ಮಂಡಲೋತ್ಸವ ಸಮಾರಂಭಕ್ಕೆ ಆಗಮಿಸಿ ಸಂದರ್ಭದಲ್ಲಿ ಮಾತನಾಡಿ, ಇಡೀ ರಾಷ್ಟ್ರದಲ್ಲಿಯೇ ಪಶ್ಚಿಮ ಘಟ್ಟದ ಅರಣ್ಯ ಅತ್ಯಂತ ಅಮೂಲ್ಯವಾಗಿದೆ. ನದಿಗಳ ಉಗಮ ಸ್ಥಾನದ ಜೊತೆಗೆ ಸಕಲ ವೈವಿಧ್ಯ ಜೀವರಾಶಿಗಳ ಕಣಜವಾಗಿದೆ. ಅನಾದಿ ಕಾಲದಿಂದಲೂ ಕೂಡ ಮನುಷ್ಯ ಪ್ರಾಣಿಯ ಜೊತೆಯಲ್ಲಿಯೇ ಜೀವಿಸಿ ನೈಸರ್ಗಿಕ ಸಂಪತ್ತನ್ನು ಉಳಿಸಿದ್ದಾರೆ. ಅಂತೆಯೇ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ನಾವುಗಳು ಕೂಡ ಮಾನವ ಮತ್ತು ಪ್ರಾಣಿ ಹಾಗೂ ಅರಣ್ಯವನ್ನ ಸಂರಕ್ಷಣೆಗೆ ಒತ್ತು ನೀಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಅರಣ್ಯ ಮಂತ್ರಿಯಾದ ಬಳಿಕ ನೂರ ಒಂದು ಕಿಲೋಮೀಟರ್ ರೈಲ್ವೆ ಕಂಬಿ ಬ್ಯಾರಿಕೇಡ್ ನಿರ್ಮಾಣಕ್ಕೆ ಸದ್ಯ ನೂರ ಐವತ್ತು ಕೋಟಿ ನೀಡಿದ್ದು ಕಾಮಗಾರಿ ಪ್ರಗತಿಯಲ್ಲಿ ಇದೆ. ಉಳಿದ ಮುನ್ನೂರು ಕಿಲೋಮೀಟರ್ ಕಾಮಗಾರಿಗೆ ಐನೂರು ಕೋಟಿ ಅಗತ್ಯತೆ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿರ್ತೇನೆ. ಕಾಡಾನೆ ತುಳಿತದಿಂದ ಪ್ರಾಣ ಕಳೆದುಕೊಂಡ ಕುಟುಂಬಕ್ಕೆ ತ್ವರಿತ ಪರಿಹಾರ, ಬೆಳೆ ನಷ್ಟ ಪರಿಹಾರ, ಅರಣ್ಯ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕ, ಅರಣ್ಯ ಭೂಮಿ ಒತ್ತುವರಿ ಸೇರಿ ಹತ್ತು ಹಲವು ಕೆಲಸ ಮಾಡಿದ ಬಗ್ಗೆ ತಿಳಿಸಿದ್ದಾರೆ. ಕಾಡಾನೆ ಸಮಸ್ಯೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದರು.
ಶಿವಲಿಂಗೇಶ್ವರ ದೇವಸ್ಥಾನದ ನಲವತ್ತೆಂಟನೆಯ ಮಂಡಲ ಪೂಜೆ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಒಪ್ಪಿಕೊಂಡಿದ್ದೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುಗಳು ಇನ್ನಿತರ ಸ್ವಾಮೀಜಿಗಳು ಆಗಮಿಸಿದ್ದರು. ಆದರೆ ಇವತ್ತು ಬೆಳಗ್ಗಿನಿಂದ ಮಳೆನೂ ಇದೆ. ನಾನು ಬ್ಯಾಂಗ್ಳೂರಿಂದ ಬಂದೆ. ಇವತ್ತು ಎರಡು ಮೂರು ಕಾರ್ಯಕ್ರಮಗಳಿದ್ದು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಡಿಸೆಂಬರ್ ನಾಲ್ಕನೇ ತಾರೀಕು ನಮ್ಮೆಲ್ಲರಿಗೆ ಅತ್ಯಂತ ಬಹಳಷ್ಟು ಈ ರಾಜ್ಯದ ಈ ನಾಡಿನ ಹೆಮ್ಮೆಯ ಒಂದು ಆನೆ ಅರ್ಜುನ್ ಆನೆ, ದಸರಾ ಅರ್ಜುನ್ ಅಂತ ಕರಿತೀವಿ. ಎಂಟು ಸಲ ಅಂಬಾರಿಯನ್ನು ಹೊತ್ತುಕೊಂಡು ಇವತ್ತು ದಸರಾ ಉತ್ಸವಕ್ಕೆ ಮೆರುಗು ತಂದುಕೊಟ್ಟಂತ ಒಂದು ಆನೆ. ದಸರಾದಲ್ಲಿ ಜಂಬೂ ಸವಾರಿ ನೋಡಲಿಕ್ಕೆ ಸುಮಾರು ದೇಶದಾದ್ಯಂತ ವಿಶ್ವದಾದ್ಯಂತ ಜನ ಬರ್ತಾರೆ. ಅದಕ್ಕೆ ಒಂದು ಕಳೆ ಬರ್ತದೆ. ಈ ಆನೆ ಬಹಳ ಅಂದರೆ ಸುಮಾರು ನಮ್ಮ ಒಂದು ಬೆಲೆ ಸಾಕಾನೆ ಕ್ಯಾಂಪ್ನಲ್ಲಿ ಇದಕ್ಕೆ ತರಬೇತಿ ಕೊಟ್ಟಂಥದ್ದು, ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಂಥ ಆನೆ. ಅವತ್ತು ಪುಂಡಾನೆ ಕಾರ್ಯಾಚರಣೆಯಲ್ಲಿ ಯಸ್ಲೂರಿನಲ್ಲಿ ಇವತ್ತು ಬೇರೆ ಮತ್ತೊಂದು ಆ ಪುಂಡಾನೆಯ ದಾಳಿಯಿಂದ ಹೋರಾಟ ಮಾಡಿ ಮಾವುತನ ಮತ್ತು ಅನೇಕ ಅರಣ್ಯ ಇಲಾಖೆ ಅಧಿಕಾರಿಗಳ ಜೀವವನ್ನು ಉಳಿಸಿ ಈ ಆನೆ ಹುತಾತ್ಮ ಆದ. ಹುತಾತ್ಮ ಆದಂಥ ಆನೆ ಹೆಸರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀವಿ ಅಂತ ನಾವು ಘೋಷಣೆಯನ್ನು ಮಾಡಿದ್ದೇವೆ. ಅದಕ್ಕೆ ಯಸ್ಲೂರಿನಲ್ಲಿ ಸುಮಾರು ದಿವಸದಿಂದ ನಾನು ವಿನ್ಯಾಸ ಮಾಡಿದ್ದೆ, ಶಂಕುಸ್ಥಾಪನೆ ಆಗಬೇಕಾಗಿತ್ತು, ನಾವೆಲ್ಲರೂ ಸೇರಿದ್ದೇವೆ. ಹೀಗಾಗಿ ಇವತ್ತು ಶಂಕುಸ್ಥಾಪನೆ ಹಾಕಿ ಅಲ್ಲಿ ಕಾರ್ಯಕ್ರಮ ಮಾಡಿ ಬಂದಿದ್ದೇನೆ. ಯಸ್ಲೂರಿನಲ್ಲಿ ಒಂದು ಸ್ಮಾರಕ ಮಾಡ್ತೇವೆ, ಮತ್ತೆ ಬೆಲೆಯಲ್ಲಿ ಈ ಆನೆ ಎಲ್ಲಿ ವಾಸಸ್ಥಾನ ಇತ್ತು ಆ ವಾಸಸ್ಥಾನದಲ್ಲಿ ನಾಗರಹೊಳೆ ಏನು ಅರಣ್ಯ ಪ್ರದೇಶದಲ್ಲಿ ಇದರ ಒಂದು ಸ್ಮಾರಕವನ್ನು ಮಾಡ್ತೀವಿ ಎಂದು ಘೋಷಣೆ ಮಾಡಿದ್ದೇವೆ. ಈ ಡಿಸೆಂಬರ್ ನಾಲ್ಕನೇ ತಾರೀಕಿನ ಒಳಗಾಗಿ ಆ ಸ್ಮಾರಕ ನಿರ್ಮಾಣ ಮಾಡಿ ಅದನ್ನು ಜನರಿಗಾಗಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂತಹ ಒಂದು ಮಾತನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬರ್ತೇನೆ. ಬಹಳ ಅತ್ಯಂತ ಕಳಕಳಿಯಿಂದ ನನಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇನೆ. ಮಾನವ ಪ್ರಾಣಿ ಸಂಘರ್ಷ ಇವತ್ತು ನಿನ್ನೆದಲ್ಲ, ಅನಾದಿ ಕಾಲದಿಂದಲೂ ಇದೆ. ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ನೀವೆಲ್ಲ ಹಿಂದೆನೂ ನಮ್ಮ ಹಿರಿಯರಿಗೆಲ್ಲ ನಾವು ನೋಡಿದ್ದೇವೆ ಯಾವ ರೀತಿಯಲ್ಲಿ ಅವರು ಪ್ರಾಣಿ ಪಕ್ಷಿಗಳ ಜೊತೆಯಲ್ಲಿ ಎಲ್ಲ ಈ ಭೂಮಿ ಭೂಮಂಡಲದ ಮೇಲೆ ಎಲ್ಲ ಜೀವರಾಶಿಗಳ ಜೊತೆಯಲ್ಲಿ ಅಂದರೆ ನೈಸರ್ಗಿಕ ಸಂಪತ್ತನ್ನು ಉಳಿಸಿಕೊಂಡು ಸಂರಕ್ಷಣೆ ಮಾಡಿ ಜೀವನ ಮಾಡಿದ್ದು ನಮಗೆಲ್ಲ ಗೊತ್ತಿದೆ. ಆದರೆ ಈ ಆಧುನೀಕರಣದಿಂದ ಏನಾಗಿದೆ ನಾವು ನೋಡ್ತಾ ಇದ್ದೇವೆ, ದಿನೇ ದಿನೇ ಮಾನವ ಪ್ರಾಣಿ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ನೋಡಿ, ಅರಣ್ಯ ಪ್ರದೇಶ ಇವತ್ತು Karnataka ರಾಜ್ಯದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಬಹಳ ಅತ್ಯಂತ ಶ್ರೀಮಂತವಾದಂಥ ಅತ್ಯಂತ ವಿಶಿಷ್ಟವಾದಂಥ ಜೀವ ವೈವಿಧ್ಯಮಯ ತಾಣ ಅಂದ್ರೆ ಇದು ಹಾಸನ್, ಚಿಕ್ಕಮಗಳೂರು, ಮಂಗಳೂರು ಈ ರೀತಿಯಲ್ಲಿ ಚಾಮರಾಜನಗರ, ಮೈಸೂರು ಬರ್ತವೆ. ಬಹಳ ಎಂಟು ವಿಶ್ವವಿಖ್ಯಾತ ಸ್ಪಾಟ್ಗಳಲ್ಲಿ ಇವತ್ತು ಶೋಲಾ ಅರಣ್ಯ ಹಿಡ್ಕೊಂಡು ಈ ಭಾಗ ಬರ್ತದೆ. ಇವತ್ತು ಈ ಪಶ್ಚಿಮ ಘಟ್ಟದಿಂದಲೇ ನಮ್ಗೇನ್ ನೀರು ಬರ್ತದೆ, ನದಿ ನದಿಯ ಉಗಮ ಸ್ಥಾನನೇ ಪಶ್ಚಿಮ ಘಟ್ಟ. ಅತ್ಯಂತ ಮಹತ್ವದಾದಂಥದ್ದು, ಭವಿಷ್ಯತ್ತಿಗಾಗಿ ಮುಂದಿನ ಪೀಳಿಗೆಗಾಗಿ ಸಂರಕ್ಷಣೆ ಮಾಡುವಂಥದ್ದು ಅವಶ್ಯ ಅವಶ್ಯಕತೆ ಇದೆ. ಅರಣ್ಯ ಸಂರಕ್ಷಣೆ ಮಾಡಬೇಕು, ವನ್ಯಜೀವಿ ಸಂರಕ್ಷಣೆ ಮಾಡಬೇಕು. ಅದಕ್ಕಿಂತ ಹೆಚ್ಚಿನದಾಗಿ ಮಾನವನ ಜೀವ ಅತ್ಯಮೂಲ್ಯವಾದಂಥ ಅದು, ಅದನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈಗ ಇತ್ತೀಚೆಗೆ ಏನು ಆನೆಗಳ ಹಾವಳಿ ನಡೀತಾ ಇದೆ, ಪುಂಡಾನೆಯಿಂದ ಬರೀ ಬೆಳೆ ನಷ್ಟ ಅಷ್ಟೇ ಅಲ್ಲ, ಜೀವ ನಷ್ಟನೂ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೇವೆ. ಬಹಳ ಅತ್ಯಂತ ಗಂಭೀರವಾದಂಥ ಒಂದು ವಿಚಾರ. ನಾನು ಮಂತ್ರಿ ಆದ ಮೇಲೆ ಬಹಳಷ್ಟು ಇದನ್ನು ತಡಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಎಲ್ಲೆಲ್ಲಿ ನಮ್ಮ ಶಾಸಕರು ನಮಗೆ ಇವತ್ತು ತಡಿಲಿಕ್ಕೆ ರೈಲ್ವೆ ಬ್ಯಾರಿಕೇಡ್ ಬೇಕು ಅಂತ ಕೇಳಿದ್ದಾರೆ, ರೈಲ್ವೆ ಬ್ಯಾರಿಕೇಡ್ ಕೊಟ್ಟಿದ್ದೇನೆ. ಇವತ್ತೇನು ಸೋಲಾರ್ ಫೆನ್ಸಿಂಗ್ ಮಾಡಬೇಕು ಅಂತ ಹೇಳಿದ್ದೀರಿ, ಸೋಲಾರ್ ಫೆನ್ಸಿಂಗ್ಗೆ ಅನುದಾನ ಕೊಟ್ಟಿದ್ದೇನೆ. ಕಂದಕ ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಅನೇಕ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿದ್ದೇವೆ. ಸೊ ಹೀಗಾಗಿ ಈ ವರ್ಷ ನೋಡಿ, ನಾನು ಬರೋಕ್ಕಿಂತ ಮುಂಚಿತವಾಗಿ ಸುಮಾರು ವರ್ಷದಿಂದ ಮೂರ್ನೂರ ಮೂವತ್ತು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಕಾಮಗಾರಿ ಆಗಿದೆ. ಒಂದೇ ವರ್ಷದಲ್ಲಿ ನೂರ ಒಂದು ಕಿಲೋಮೀಟರ್ ಮಂಜೂರಾತಿ ಮಾಡಿಕೊಟ್ಟಿದ್ದೇನೆ. ಒಂದು ಕಿಲೋಮೀಟರ್ಗೆ ಒಂದೂರ ಒಂದು ಕೋಟಿ ಐವತ್ತು ಲಕ್ಷ ಅಂದ್ರೆ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ಕಾಮಗಾರಿ ನಡೀತಾ ಇದೆ. ಇನ್ನೂ ಮೂರ್ನೂರು ಕಿಲೋಮೀಟರ್ ಮಾಡಬೇಕು ಅನ್ನುವಂಥ ಪ್ರಸ್ತಾವ ಇದೆ. ಅದಕ್ಕೆ ಐದುನೂರು ಕೋಟಿ ರೂಪಾಯಿ ಬೇಕಾಗ್ತದೆ. ಈ ಐದುನೂರು ಕೋಟಿ ರೂಪಾಯಿನೂ ಆಯವ್ಯಯದಲ್ಲಿ ಇವತ್ತು ಹಣ ಮೀಸಲಿಕ್ಕದೇ ಇದ್ದರೂ ಹೆಚ್ಚುವರಿಯಾಗಿ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡಿದ್ದೇನೆ. ಅದಕ್ಕೆ ಹೇಳಿದ್ದೀರಿ, ನಮ್ಮ ಶಾಸಕರುಗಳೆಲ್ಲ ಈ ಭಾಗದವ್ರು ಕೇಳ್ತಾರೆ ಹೆಚ್ಚಿನ ಅನುದಾನ ಕೊಡಬೇಕು ಅಂತ. ಬೇರೆ ಯಾವ ರಾಜ್ಯದಲ್ಲೂ ಮಾಡಿಲ್ಲ, ನಮ್ಮ ರಾಜ್ಯದಲ್ಲಿ ಮಾತ್ರ ಈ ಕೆಲಸ ನಡೀತಾ ಇದೆ. ಈಗ ಏನು ನಿಮ್ಮ ಕಾಫಿ ಎಸ್ಟೇಟ್ನಲ್ಲಿ
ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಅವರು ಮಾತನಾಡಿ, ಮಾನವ ಮತ್ತು ಪ್ರಾಣಿ ಸಂಘರ್ಷ ದಿನ ಕಳೆದಂತೆ ತಾಲೂಕಿನ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚಾಗ್ತಾ ಇದೆ. ಜನ ಭಯಭೀತಿಯಿಂದಲೇ ಬದುಕು ಸಾಗಿಸುವ ದುಸ್ಥಿತಿ ಬಂದಿದೆ. ಕಾಡಾನೆ ದಾಳಿಯಿಂದ ಬೆಳೆ ನಷ್ಟಕ್ಕೆ ಪರಿಹಾರ ನೀಡಿಲ್ಲ. ಅರಣ್ಯಾಧಿಕಾರಿಗಳು ಬಂದು ಸಿಬ್ಬಂದಿಗಳು ಕಾಡಾನೆ ಬಗ್ಗೆ ಮಾಹಿತಿ ನೀಡ್ತಾ ಇಲ್ಲ. ಪ್ರಾಣಹಾನಿ ಮತ್ತು ಗಾಯದ ಬಗ್ಗೆ ಇಲಾಖೆ ಮೌನ ತಾಳಿದೆ. ಶೀಘ್ರವೇ ಈ ಬಗ್ಗೆ ಮಂತ್ರಿಗಳು ಗಮನ ನೀಡಬೇಕಾಗಿದೆ ಎಂದರು. ಬೇಲೂರಿನಲ್ಲಿ ಅರಣ್ಯ ವಲಯಾಧಿಕಾರಿಗಳ ಕಚೇರಿಯನ್ನು ನೂತನವಾಗಿ ನಿರ್ಮಿಸಬೇಕು ಮತ್ತು ಹೆಚ್ಚುವರಿ ಅರಣ್ಯ ಸಿಬ್ಬಂದಿಗಳ ನೇಮಕ, ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಸೇರಿ ಹತ್ತು ಹಲವು ಮಲೆನಾಡಿನ ಸಮಸ್ಯೆಯನ್ನ ಶೀಘ್ರವೇ ಬಗೆಹರಿಸಬೇಕು ಅಂತ ಮನವಿ ಪತ್ರ ನೀಡಿದ್ದಾರೆ.
ವಿಶೇಷವಾಗಿ ಇಡೀ ಹಾಸನ ಜಿಲ್ಲೆಯಲ್ಲಿ ಇವತ್ತೇನಾಗಿದೆ ಅಂದರೆ, ನಮ್ಮ ದುರ್ದೈವನೋ ಇಲ್ಲ ರೈತರುಗಳ ದುರ್ದೈವನೋ ಗೊತ್ತಿಲ್ಲ, ಇಡೀ ಆನೆ ಕಾಟ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿದೆ ಸರ್. ಎವ್ರಿ ಡೇ ಅದೊಂದಿದೆ. ಅದನ್ನು ಸ ವಿಧಾನಸಭೆಯಲ್ಲಿರ್ಬೋದು ಮತ್ತು Belagaviನಲ್ಲಿರ್ಬೋದು ನಿಮಗೆ ಮನವಿಯನ್ನು ಸಲ್ಲಿಸಿದ್ವಿ, ತಾವು ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ದೀರ. ಆದರೆ ಇದಕ್ಕೆ ಎಲ್ಲರ ಪರವಾಗಿ ನಾನು ಕೇಳ್ತಕ್ಕಂಥದ್ದು ಏನಂದರೆ, ಶಾಶ್ವತ ಪರಿಹಾರಕ್ಕೆ ಒಂದಿಷ್ಟು ತಾವು ನಮ್ಮ ಬಸವರಾಜ್ ಅವರು ಹೇಳ್ದಂಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದ್ರ ಎರಡೂ ಮಧ್ಯದಲ್ಲಿ ತಾವು ಅರಣ್ಯ ಸಚಿವರಿದ್ದೀರಾ, ಇದಕ್ಕೆ ಶಾಶ್ವತ ಪರಿಹಾರವನ್ನು ಕೊಟ್ಟು ಇವತ್ತೇನಾದ್ರೂ ಬೆಳೆ ಹಾನಿ ಒಂದು ಕಡೆ ಆದರೆ ಮಾನಹಾನಿ ಆಗ್ತಾ ಇದೆ. ನಿನ್ನೆ ಮಾನಹಾನಿ, ಪ್ರಾಣಹಾನಿ, ಪ್ರಾಣಹಾನಿ ಅಂತೂ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ ಭಯ ಭೀತಿನಲ್ಲಿ ಬದುಕ್ತಾ ಇದ್ದಾರೆ. ಬಹುಶಃ ಇಲ್ಲಿ ನೀವು ಬರ್ತೀರಾ ಅನ್ನೋದಕ್ಕೆ ಇಷ್ಟೊತ್ತಿದೆ, ಇಲ್ಲಾಂದ್ರೆ ಬಿಕ್ಕೋಡ್ ಭಾಗದಲ್ಲಿ ಯಾರೂ ಜನ ಇಷ್ಟೊತ್ತಿಗೆ ಇರೋದೇ ಇಲ್ಲ ಸರ್, ಎಲ್ಲ ಮನೆ ಸೇರ್ಕೊಂಡ್ಬಿಡ್ತಾರೆ. ಆ ಸ್ಥಿತಿನಲ್ಲಿ ಇವತ್ತು ಆಗ್ತಾ ಇದೆ. ದಯವಿಟ್ಟು ನಾನು ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ, ಇದಕ್ಕೆ ತಾವು ಶಾಶ್ವತ ಪರಿಹಾರವನ್ನು ಕೊಡ್ತಕ್ಕಂಥದ್ದು, ಅದರಲ್ಲಿ ಮುಂಜಾಗ್ರತೆಯಾಗಿ ಆನೆಗಳು ಎಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಅಧಿಕಾರಿಗಳು ತಲುಪಿಸೋದ್ರಲ್ಲಿ ಒಂದಿಷ್ಟು ವಿಫಲರಾಗ್ತಾ ಇದ್ದಾರೆ ಸರ್. ಮೊನ್ನೆ ಅನುಘಟ್ಟದಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು ಒಂದು ಐದು ಎಕರೆಯಲ್ಲಿ ಇದನ್ನ ಅಡಿಕೆನ ಬೆಳೆದಿದ್ದಾರೆ, ಸಂಪೂರ್ಣ ನಾಶವನ್ನ ಮಾಡಿರ್ತಕ್ಕಂಥದ್ದು. ಮೊನ್ನೆ ಒಬ್ಬ ಹ್ಯಾಂಡಿಕ್ಯಾಪ್ಟು ಹ್ಯಾಂಡಿಕ್ಯಾಪ್ಟು ಬೈಕಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಅವನೇನೋ ಇಳಿದು ಓಡೋಗಿದ್ದಾನೆ, ಆ ಬೈಕನ್ನು ಸಹ ಚೂರು ಮಾಡಿ ಅದು ಇದಾಗಿದೆ. ಅದಕ್ಕೆ ಪರಿಹಾರ ಕೊಡೋದ್ರಲ್ಲಿ ವಿಫಲರಾಗ್ತಾ ಇದೆ ಸರ್. ಒಂದು ಆಟೋ ಮೊನ್ನೆ ತಾನೇ ಆಗಿದೆ. ಈ ಭಾಗದಲ್ಲಿ ಒಂದಿಷ್ಟು ಜಾಸ್ತಿ ಇದಾಗ್ತಾ ಇದೆ. ತಾವು ಅದರಲ್ಲೂ ವಿಶೇಷವಾಗಿ ಏನು ಅರ್ಜುನನ ಇವತ್ತು ಒಂದು ಶಂಕುಸ್ಥಾಪನೆ ಮಾಡಿದರೆ ನಿಜವಾಗ್ಲೂ ಸಹ ಅದು ಈ ರಾಜ್ಯಕ್ಕೆ ತಮಗೆ ಘನತೆ ತರ್ತಕ್ಕಂಥ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಮತ್ತು ವೀರಶೈವ ಯುವ ಘಟಕದ ಅಧ್ಯಕ್ಷ ಗೆಂಡೆಹಳ್ಳಿ ಚೇತನ್, ಕಡೆಗರ್ಜೆ ಜಗದೀಶ್, ಏಕಾಂಗಿ ಹೋರಾಟಗಾರ ತೀರ್ಥಪ್ಪ, ಪ್ರದೀಪ ಬಸವರಾಜ ಸೇರಿ ಇನ್ನು ಮುಂತಾದವರು ಹಾಜರಿದ್ದಾರೆ. ವೀರಶೈವ ಲಿಂಗಾಯತ ಸಮಾಜಕ್ಕೆ ತನ್ನದೇ ಆದ ಇತಿಹಾಸವನ್ನ ಹೊಂದಿರುವ ಸಮಾಜ ರಾಜಕೀಯ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಸದೃಢವಾಗಿ ಬೆಳೆಯುವ ಮೂಲಕ ನಾಡಿಗೆ ತಮ್ಮದೇ ಆದ ಕೊಡುಗೆ ನೀಡಲು ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಮುಚ್ಚಿನ ಮನೆ ಗ್ರಾಮಸ್ಥರು ನೂತನ ದೇಗುಲದ ಮಂಡಲೋತ್ಸವಕ್ಕೆ ನಮ್ಮನ್ನ ಕರೆದಿದ್ದು ನಿಜಕ್ಕೂ ಖುಷಿ ನೀಡಿದೆ ಎಂದು ಅರಣ್ಯ ಮಂತ್ರಿಗಳು ಆದ ಈಶ್ವರ್ ಖಂಡ್ರೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.